ಯಾರು ಹತ್ಬೇಕಲ್ಲ ಬಿಡ್ರಿ.
ಇವತ್ತಿನ ಕಾಲದಲ್ಲಿ ಯಾರು ಯಾರು ಓಡಾಡ್ಬೇಕಾದ್ರೆ ಈಗ ಯಾರು ಓಡಾಡೋದಿಲ್ಲ ನೀವು.
ಬಂದ್ರೆ ಚಂದ ಆಯ್ತದೆ, ನನಗೆ ಹುಲ್ಲಿಲ್ಲ ನನ್ನ ಮಗನಿಗೆ. ಯಾಕಂತ ಕಾಲ ನೆನೆ ವ್ಯಾಪಾಯ್ತು ಅಂತ ಯಪ್ಪ, ಇನ್ನೊಂದು ಅಡೆ ಹಾಕು ಅಂತ ಹಾಕ್ತಿ ನೆನೆ ಎಲ್ಲ ಕಟ್ಟದೆ ಯಪ್ಪ.
ಇಲ್ಲಿ ಹಾಂ ಹಾಂ
ತೆನೆ ಹುಲ್ಲು ಮೂರು ತಾಗಟ್ರು ಹೊಡೆದಿದ್ದು, ಇನ್ನು ಕಣ ಮಾಡಿರಲಿಲ್ಲ. ನಾಲ್ಕು ತೆಂಗಿನ ಮರ, ಕಾಕಡ ಗಿಡ, ಪೈಪು ಹೋಗ್ಯದೆ.
ಹ್ಞೂ ಯಾವ ಥರ ಆಯ್ತಮ್ಮ ಇದು? ನೀವೇನು ನೋಡಲಿಲ್ವಾ ನೀವು?
ನಾವು ಮನೆ ತಾವಿದ್ದೋ, ಯಾವ ಥರ ಆಯ್ತೋ ಗೊತ್ತಿಲ್ಲ. ನಾವು ಮನೆ ತಾವಿದ್ದೋ, ಹತ್ಕೊಂಡು ಉರಿಯುವಾಗ ನಾವು ಬಂದು ಮೆದೆ ತಕ್ಕಿ.
ಓಕೆ. ಯಾರು ಏನು ಅಂತ ಗೊತ್ತಿಲ್ಲ ಅಮ್ಮ.
ಗೊತ್ತಿಲ್ಲ.
ಸುಮಾರು ಎಷ್ಟು ಬೆಲೆ ಬಾಳುವಂಥದ್ದು ರಾಗಿ ಮೆದೆ ಇತ್ತಮ್ಮ ಇಲ್ಲಿ?
ಎಲ್ಲ ಒಂದು ಇಪ್ಪತ್ತು ಫಲ ರಾಗಿ ಆಗೋದು.
ಓಕೆ.
ಹ್ಞೂ ರಂಗಮ್ಮ.
ನಿಮ್ಮ ಹೆಸರಮ್ಮ? ಏನಾಯಿತು ಇಲ್ಲಿ? ನಿಮ್ಮ ಮೆದೆ ಎಲ್ಲ ಸಂಪೂರ್ಣವಾಗಿ ಭಸ್ಮ ಆಗೈತೆ, ಏನು ಹೇಳ್ತೀರಾ?
ಓ ಯಪ್ಪ, ಇಪ್ಪತ್ತು ಪಲ್ಲ ರಾಗಿ ಆಗೋದು, ಬೇರೆ ಹುಲ್ಲು ಇದ್ರ ರಾಗಿ ಹುಲ್ಲು.
ಹ್ಞೂ
ನಾವು
ಹೇಳು ಬೇಡ.
ಯಾವ ಥರ ಆಯಿತು ಅಂತ ಏನಾದರೂ ಗೊತ್ತಮ್ಮ ನಿಮಗೆ?
ಯಾವ ಥರ ಆಯ್ತು ಅನ್ನೋದೇ ಗೊತ್ತಿಲ್ಲ ಕಣ್ಣ.
ಸುಮಾರು ಎಷ್ಟು ಹುಲ್ಲಿತ್ತಮ್ಮ?
ಎಲ್ಲ ಒಂದು ಇಪ್ಪತ್ತು ಪಲ್ಲ ಮೂವತ್ತು ಪಲ್ಲ ರಾಗಿ ಆಗೋದು.
ಒಂದು ಇಪ್ಪತ್ತು ಫಲ ರಾಗಿ ಆಗೋದು.
ನಿಮ್ಮ ಹೆಸರಮ್ಮ?
ನಾಗಮ್ಮ.
ಮೆದೆ ಸಂಪೂರ್ಣವಾಗಿ ಭಸ್ಮ ಆಗೈತೆ, ಯಾವ ಥರ ಆಯಿತು ಈ ಘಟನೆ, ಇದಕ್ಕೇನು ಹೇಳ್ತೀರಾ ಸರ್?
ಸರ್, ಯಾರು ಎಲ್ಲ ಮನೆ ಹತ್ರವ ಮನೆ ಹತ್ರ ಇದ್ರೆಲ್ಲ.
ಹ್ಞೂ
ಇಲ್ಲಿ ಹುಲ್ ಬಂದು ನೋಡಿದಾಗ ಬೆಂಕಿ ಹತ್ಕೊಂಡಿತ್ತು.
ಹ್ಞೂ
ಸುಮಾರು ಇಲ್ಲ ಅಂದ್ರೆ ಒಂದು ಇಪ್ಪತ್ತೈದು ಫಲ ರಾಗಿ ಆಗೋದು.
ಓಕೆ.
ಒಂದು ಎಂಟೆಂಟು ಒಂಬತ್ತು ಟ್ಯಾಕ್ಟ್ರು ಹುಲ್ಲು ಕಣ ಮಾಡೋಣ ಅಂದ್ಬಿಟ್ಟು, ಈಗ ಹಬ್ಬ ಅಂದ್ಬಿಟ್ಟು ಬೇಡ ಅಂತೇಳಿ ಸುಮ್ಮನೆ ಹಾಕಿದ್ದು.
ಓಕೆ.
ಬರೋದಕ್ಕೆ ಅಲ್ಲೇ ಯಾರೋ ಬೆಂಕಿ ಹಚ್ಬಿಟ್ಟಿದ್ರು, ಹತ್ಕೊಂಡು ಉರ್ದೋಗ್ಬಿಟ್ಟಿತ್ತು ಮುಕ್ಕಾಲು ಭಾಗ.
ಹ್ಞೂ
ಇಲ್ಲಿ ಬಂದು ನೋಡೋದಕ್ಕೆ ನಾವು ಅಗ್ನಿಶಾಮಕ ಠಾಣೆಗೆ ಕಾಲ್ ಮಾಡ್ದೋ.
ಹ್ಞೂ
ಈಗ ಬಂದು ಅವ್ರು ಅಡಿಸ್ತಾವ್ರೆ. ಇದಕ್ಕೆ ಏನು ಪರಿಹಾರ ಅನ್ನೋದೇನು ಸ್ವಲ್ಪ ಸರ್ಕಾರ ಕಟ್ಕೊಡ್ಬೇಕು ಅಂತ ವಿನಂತಿ ಕೇಳ್ಕೊಳ್ತೀವಿ ಸರ್.
ತಮ್ಮ ಹೆಸರು ಸರ್?
ಸುರೇಶ್ ಅಂತ ಹೇಳ್ಬಿಟ್ಟು, ದೋಣಕುಪ್ಪೆ.
ನಮಗೆ ಕರೆ ಬಂದ ತಕ್ಷಣ ನಾವು ದೋಣನಕುಪ್ಪೆ ಗ್ರಾಮಕ್ಕೆ ತುರ್ತಾಗಿ ಬಂದು ಬೆಂಕಿ ಆರಿಸೋದಕ್ಕೆ ಪ್ರಯತ್ನ ಪಟ್ಟು ಇಲ್ಲಿ ಬಂದು ನೋಡಿದಾಗ ಬಣವೆ ಆಲ್ರೆಡಿ ಮುಕ್ಕಾಲು ಗಂಟೆಯಿಂದ ಮೇಲ್ಗಡೆ ಬೆಂಕಿ ಆಗಿದ್ದು, ಇದು ತೆನೆ ರಹಿತ ರಾಗಿ ಬಣವೆ ಆಗಿದ್ದು, ಇದನ್ನು ಆರಿಸೋದಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಆದರೂ ಕೂಡ ಬೆಂಕಿ ಆರ್ತಾ ಇಲ್ಲ. ಯಾಕಂದರೆ ಇದು ಆಲ್ರೆಡಿ ಮುಕ್ಕಾಲು ಗಂಟೆ ಒನ್ ಅವರ್ ಮೇಲಾಗಿದೆ. ಸಂಪೂರ್ಣವಾಗಿ ಇದು ಭಸ್ಮ ಆಗಿರೋ ಉದ್ದೇಶದಿಂದ ನಾವು ಬೆಂಕಿ ಆರಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ.
ಓಕೆ. ಮತ್ತು ಇನ್ನೇನು ಹೇಳ್ತೀರಾ ಸರ್? ಮತ್ತೆ ಇದು ಏನೇನಿತ್ತು ಸರ್ ಇದು?
ಮತ್ತೆ ಇಲ್ಲಿ ಪಕ್ಕದ ಅಕ್ಕಪಕ್ಕದಲ್ಲಿ ತೆಂಗಿನ ಮರಗಳು ಹಾಗೆ ಹಲಸಿನ ಮರ ಹೋಗಿದೆ, ತೆಂಗಿನ ಮರ ಹೋಗಿದೆ, ಅವೆಲ್ಲ ಸುಟ್ಟು ಹೋಗಿ ಸುಟ್ಟು ಹಾಳಾಗಿದೆ. ಸ್ವಲ್ಪ ಮೋಟ್ರ್ ಪೈಪ್ ಪೈಪ್ಗಳು, ಪಂಪ್ಗಳು, ಆಮೇಲೆ ಡ್ರಿಪ್ ಇರಿಗೇಷನ್ ಪಂಪ್ಗಳೆಲ್ಲ ಹಾಳಾಗಿದೆ. ಅದಾದಮೇಲೆ ನಾವು ತುಂಬ ಪ್ರಯತ್ನ ಪಡ್ತಾ ಇದ್ದೀವಿ. ಬೆಂಕಿ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಬೆಂಕಿ ಆರುತ್ತೆ, ಆರಿಸೋ ಆರಿಸೋದು ಪ್ರಯತ್ನ ಪಡ್ತಾ ಇದ್ದೀವಿ.
ಸುಮಾರು ಎಷ್ಟು ಬೆಲೆ ಬಾಳುವಂಥ ವಸ್ತು ಸರ್ ಇದು? ಹಾಂ ಸರ್.
ಅದನ್ನು ತನಿ ಇದು ಮಾಡಿ ತನಿಖೆ ಮಾಡಬೇಕು. ಅವರು ಏನು ಹೇಳ್ತಾರೋ ಅದ್ರ ಮೇಲೆ ನೋಡಿಕೊಂಡು ಎಷ್ಟು ಟ್ಯಾಕ್ಟ್ರು ರಾಗಿ ಹುಲ್ಲಿತ್ತು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿಬಿಟ್ಟು ಅದನ್ನು ಆಮೇಲೆ ಹೇಳ್ತೀವಿ.
ತಮ್ಮ ಹೆಸರು ಸರ್?
ಮಂಜು ಅಂತ ಹೇಳಿ.
ಈಗ ನಾನು ದೋಣಕುಪ್ಪೆ ಗ್ರಾಮ ಪಂಚಾಯತಿ ಸದಸ್ಯ ಮಾತಾಡ್ತಾ ಇದ್ದೀನಿ, ಮಂಜುನಾಥ್ ಅಂತ ನನ್ನ ಹೆಸರು.
ಓಕೆ.
ಈಗ ಏನೋ ದುರ್ಘಟನೆ ನಡೀತದೆ, ಅಗ್ನಿಶಾಮಕ ದಳಕ್ಕೆ ಇನ್ಫಾರ್ಮ್ ಮಾಡಿದ ಮೇಲೆ ಅದು ಎಂಥ ಬೆಂಕಿ ಆಗಿದ್ರೂ ಅದನ್ನ ಆರಿಸುವಂಥ ಕರ್ತವ್ಯ ಅಗ್ನಿಶಾಮಕ ದಳಕ್ಕೆ ಇರ್ತದೆ.
ಹೌದು.
ಇವತ್ತು ಒಂದು ಮೆದೆನೇ ಆರ್ಸಕ್ಕೆ ಅವ್ರ ಹತ್ರ ಐನೂರು ಲೀಟರ್ ಚಿಕ್ಕ ಗಾಡೀಲಿ ಬಂದಿದ್ದೀವಿ, ನಮ್ಗೆ ಈ ಬೆಂಕಿ ಆರ್ಸಕ್ಕೆ ಆಯ್ತಾ ಇಲ್ಲ, ನಮಗೆ ಸ್ಪೆಷಾಲಿಟಿ ಇಲ್ಲ ಅಂತ ಅವ್ರು ಹೇಳ್ತಾರೆ.
Okay okay
ಈಗ ಅಟ್ಲೀಸ್ಟ್ ಅದು ಬೆಂಕಿ ಮುಂದೆ ಇಲ್ಲಿ ಇರೋ ಮನೆಗಳು, ಇನ್ನೊಂದು ಮರ ಮುಂಡಿಗಳಿಗೆ ಅಟ್ಲೀಸ್ಟ್ ಆ ಬೆಂಕಿ ಆರಿದ್ರೆ ಇರೋ ವಾರ ಸೇಫ್ ಆಯ್ತವೆ. ಅದಕ್ಕೆ ಆರ್ಸಕ್ ಆಗಿಲ್ಲ ಅವ್ರ ಕೈಲಿ.
okay
ಇರೋ ಅಂತ ಅಕ್ಕಪಕ್ಕ ಇರೋವಂಥ ಮನೆ ಆಗ್ಬೋದು, ಇನ್ನೊಂದು ಮತ್ತೊಂದು ಮೆದೆ ಆಗ್ಬೋದು, ತೆನೆ ಹುಲ್ಲು ಆಗ್ಬೋದು. ಇವರು ನಾವು ಇದಕ್ಕೆ ವಿಫಲ ಆಗ್ಬಿಟ್ಟಿದೀವಿ ಅಂತ ಅಂದರೆ ಇದನ್ನ ಆರ್ಸೋಕ್ಕೆ ನಮಗೆ ಕೆಪಾಸಿಟಿ ಇಲ್ಲ, ನಮ್ಮದು ಚಿಕ್ಕ ಲಘು ಗಾಡಿ ಅಂತ ಹೇಳಿದ್ಮೇಲೆ ಈಗ ಆ ಬೆಂಕಿ ಇನ್ನೂ ಉರಿತಾನೇ ಇದೆ, ಅವ್ರೇನು ರೆಸ್ಪಾನ್ಸ್ ಇಲ್ಲ.
okay okay
ಅಟ್ಲೀಸ್ಟ್ ಇಲ್ಲಿ ಅಕ್ಕಪಕ್ಕ ಸಾವಿರಾರು ಮನೆ ಮ- ಮರಗಳೈತೆ, ಮನೆಗಳೈತೆ, ಇಲ್ಲ ಇಲ್ಲಿಂದ ಆ ಬೆಂಕಿ ಕೆಂಡ ಎಲ್ಲಾರು ಆರು ಹೋಗ್ಬೋದು. ಯಾಕೆಂದ್ರೆ ಇದು ಸಂಕ್ರಾಂತಿ ಕಾಲ, ಗಾಳಿ ಬೀಸ್ತಾ ಇರ್ತದೆ. ಇದು ಹೆಚ್ಚು ಕಮ್ಮಿ ನಾಳೆ ಬೆಳಗ್ಗೆ ಆದ್ರೂ ಈ ಕೆಂಡ ಆರಲ್ಲ. ಅವರು ನಾವು ವಿಫಲರಾಗಿದ್ದೀವಿ, ನಮ್ಮ ಹತ್ರ ದೊಡ್ಡ ಗಾಡಿ ಇಲ್ಲ, ನಮ್ಗೆ ಕೊಟ್ಟಿರೋದೇ ಒಂದು ಗಾಡಿ, ಎಮರ್ಜೆನ್ಸಿಗೆ ಬಂದಿದ್ದೀವಿ, ಮತ್ತೊಂದು ಕರ್ಸ್ಕೊಳ್ಳೋಕ್ಕೆ ನಾವು ರಾಮನಗರಕ್ಕೆ ಇನ್ಫಾರ್ಮ್ ಮಾಡಬೇಕು ಅಂದರೆ ಇಲ್ಲಿ ರೈತರು ಹೆಂಗ್ ಬದುಕಬೇಕು?
okay
ಇದಕ್ಕೆ ಯಾರು ಹೊಣೆ? ಸರ್ಕಾರ ಯಾಕೆ ಈ ಥರ ಬೇಜವಾಬ್ದಾರಿ ಕೆಲಸ ಮಾಡ್ತಾ ಇದೆ? ರೈತರು ಕಂಡ್ರೆ ಏನು ಅವ್ರಿಗೇನು ಆಸಕ್ತಿ ಇಲ್ವಾ? ಆ? ಇದೇ ಕೆಲಸ ಎಲ್ಲಾದರೂ ಕಮರ್ಷಿಯಲ್ ಜಾಗದಲ್ಲಿ ನಡೆದಿದ್ರೆ ಅವರು ಅಚ್ಚುಕಟ್ಟಾಗಿ ಆ ಕೆಲಸ ಮುಗಿಸಿರೋರು. ಇವತ್ತು ಸುಮಾರು ಎರಡು ಗಂಟೆ ಆಗಿದೆ, ಆ ಅಗ್ನಿಶಾಮಕ ದಳ ಅಲ್ಲೇ ನಿಂತಿದೆ, ಆ ವ್ಯಾನು, ಆದರೂ ಬೆಂಕಿ ಆರಿಲ್ಲ. ನಾವು ಕೇಳಿದ್ರೆ ನಮಗೆ ಕೊಟ್ಟಂತ ಉತ್ತರ ನಮಗ್ ನಮಗ್ ಕೊಟ್ಟಂತ ಉತ್ತರ ನಮ್ಮ ಹತ್ರ ಗಾಡಿ ಇಲ್ಲ.
ಹ್ಞೂ ಓಕೆ.